ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸಾಗರ್ ಮಾತಾಡ್ತೀನಿ. ಸ್ನೇಹಿತರೆ, ವಿಷಯ ಏನು ಅಂತ ಕೇಳಿದ್ರೆ ನೀವು ಶಾಕ್ ಪಡ್ತೀರಾ. ಏನು ಅಂತನಾ ಸ್ನೇಹಿತರೆ, ಇವತ್ತು ನಾನು ಎಲ್ಲಿದ್ದೀನಿ ಗೊತ್ತಾ? ನಮ್ಮ ದೊಡ್ಡಬಳ್ಳಾಪುರ ಮೇನ್ ರೋಡ್ ಮಾರ್ಸಂದ್ರದಲ್ಲಿ ಇದ್ದೀನಿ. ಏನಕ್ಕಂತ ನೀವು ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಅದು ನೋಡಕ್ಕೂ ನೂರು ಕಣ್ಣು ಸಾಲದು. ಬನ್ರಿ, ಇವತ್ತು ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ಏನಂತ ನೋಡೋಣ, ಅವ್ರ ಕೈಗೆ ತಿಳಿಯೋಣ, ಬನ್ರಿ ಹೋಗೋಣ.
ನಮ್ಮ Ganesha ರೇ ರೇಟ್ ಸಿಕ್ಬೇಕಂದ್ರೆ ಪಿ ಎ ಪಿ ಬ್ಯಾನ್ ಆದರೂ ವರ್ಷ ವರ್ಷನೂ ಅದೇ ಕಂಟಿನ್ಯೂ ಆಗ್ತೈತೆ.
ಹಾಂ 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 ಓಕೆ ಓಕೆ
ಅದು ಬ್ಯಾನ್ ಆದರೆ ನಮ್ಮ ಪರಿಸರ ಗಣಪನಿಗೆ ಸ್ವಲ್ಪ ವ್ಯಾಲ್ಯೂ ಸಿಗ್ತದೆ.
ಹಾಂ ಹಾಂ.
गानोत्सुकाय गानमत्ताय गानोत्सुकमनसे।
ನಮಸ್ತೆ ಸರ್.
ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು ಈ ಕಲೆ?
ಇದೊಂದು ಹತ್ತು ಹದಿನೈದು ವರ್ಷದಿಂದ ಮುಂಚೆ ಸಹ ಮಾಡ್ತಾ ಇರೋದು.
ಹತ್ತೈದು ವರ್ಷದಿಂದ.
ಹಾಂ, ನಮ್ಮ ತಾತ ಮುತ್ತಾತರ ಹೇಳ್ಕೊಟ್ಟು ಬಂದಿರೋದು ಸರ್.
ಇದು ನಿಮಗೆ ಹೆಂಗೆ ಬಂತು? ಹಾಂ ಹಾಂ ಸರ್, ಇದು ಏನು ಅಡಿ ಲೆಕ್ಕ ಮಾಡ್ತೀರಾ ಏನು ಅಂತ? ಇದು ಅಡಿ ಲೆಕ್ಕ, ಡಿಸೈನು ಅಡಿ
ಅಡಿ ಲೆಕ್ಕನೇ ಸರ್, ಅಡಿ ಲೆಕ್ಕ ಡಿಸೈನು
ಡಿಸೈನ್ ಮೇಲೆ ಡಿಪೆಂಡ್ ಆಗ್ತದೆ,
ಡಿಸೈನ್ ಮೇಲೆ ಡಿಫ್ರೆಂಟು.
ಡಿಪೆಂಡು.
ಡಿಪೆಂಡ್ ಆಗ್ತದೆ.
ಹಾಂ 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 ಹಾಂ. ಅಂದರೆ ಇದು ನೀವು ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ ಇರ್ಬೋದು ಇದು?
ನಾವು ಒಂದು ಹದಿನೈದು ವರ್ಷದಿಂದನೂ ಮಾಡ್ತಾಯಿದ್ವಿ ಸರ್.
ಹದಿನೈದು ವರ್ಷದಿಂದ. ಅದಕ್ಕಿಂತ ನಿಮ್ಮ ನಿಮಗಿಂತ ಮುಂಚೆ ಯಾರು ಮಾಡ್ತಿದ್ರು?
ನಮ್ಮ ಇವರು ಸರ್, ಇವರು ಇವ್ರ ತಾ ಅಪ್ಪ, ಇವ್ರ ತಾತ ಎಲ್ಲ ಮಾಡ್ತಿದ್ರು.
ಹಾಂ ಹಾಂ, ಇವರು. ಹಾಂ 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 ಹಾಂ. ಓಕೆ ಓಕೆ ಓಕೆ. ಏನು ಅಡಿ ಲೆಕ್ಕ ಇದು ಅಂತಾರ?
ಹಾಂ, ಅಡಿ ಅಡಿ ಬರಲ್ಲ ಸರ್, ಡಿಪೆಂಡ್ ಆಗ್ತದೆ.
ಅಡಿ ಹೆಂಗೆ?
ನೀವು ಒಂದು ಅಡಿ ತಗೊಂಡ್ರೆ ಒಂದು ರೇಟ್ ಇರ್ತತೆ, ಎರಡು ಅಡಿ ತಗೊಂಡ್ರೆ ಎರಡು ರೇಟ್ ಇರ್ತದೆ, ಡಿಸೈನ್ ಮೇಲೆ ಡಿಪೆಂಡ್ ಆಗ್ತದೆ.
ಹಾಂ ಹಾಂ ಹಾಂ. ಡಿಸೈನ್ ಮೇಲೆ ಡಿಫರೆಂಟ್ ಆಗ್ತದೆ.
ಹಾಂ,
ಅಂದಾಜು ಎಷ್ಟು ಎಷ್ಟು ರೂಪಾಯಿಂದ ಸ್ಟಾರ್ಟ್ ಆಗ್ಬೋದು Ganesha?
ಇಲ್ಲಿ
ಅಂದಾಜು ಒಂದು ಟೂ ಟೂ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಟೂ ಹಂಡ್ರೆಡಿಂದ.
ಟೂ ಹಂಡ್ರೆಡಿಂದ ಫಿಫ್ಟಿ ತೌಸಂಡ್ ಸಿಕ್ಸ್ಟಿ ತೌಸಂಡ್.
ಹೌದಾ?
ಹ್ಞೂ
ಓಕೆ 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 ಓಕೆ.
ಈ ಪೇಪರು ಬಿಡ್ತಿದ್ದಂಗೆ ಕರ್ಗೋತವೆ.
ಹಾಂ ಹಾಂ.
ಹಂಗಾಗಿ first P A P ban ಆದರೆ ನಮ್ಮ ಕುಂಬಾರಲ್ಲಿ ನಮ್ಮ ಮಣ್ಣಿನ ಗಣೇಶಿಗೆ ಸ್ವಲ್ಪ ವ್ಯಾಲ್ಯೂ ಬರ್ತದೆ.
ಹ್ಞೂ ಹ್ಞೂ ವ್ಯಾಲ್ಯೂ ಬರ್ತದೆ. ಹೌದು ಸರ್.
ಇಲ್ಲ ಅಂದರೆ ಸ್ವಲ್ಪ ಕಷ್ಟನೇ, ಪಿ ಎ ಪಿ ಬೀಳೋರ್ಗೂ ಕಷ್ಟನೇ. ಆದರೂ ಮೂರು ವರ್ಷದಿಂದ ಕೋರ್ಟಿಂದ ಆರ್ಡ್ರಾಗಿ ಇಲ್ಲಿ ಮಾರ್ತಾವ್ರಂದ್ರೆ ಇನ್ನು ಹೆಂಗೆ ಇರಬೇಕು ಡಿಸೈನು.
ಹಾಂ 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 ಹಾಂ
ಈಗ ನಾವು Ganesha ಹತ್ತು ಸಾವಿರ ರೂಪಾಯಿ ಮಾಡಿದ್ರೆ ಆ Ganesha ಎಷ್ಟು ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರದವರೆಗೂ ಹೋಗ್ತದೆ ಸಣ್ಣ ಡಿಸೈನ್ ಮೇಲೆ.
ಹಾಂ ಹಾಂ ಹಾಂ. ಓಕೆ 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 ಓಕೆ.
ನಮ್ಮ ಇದ್ರಲ್ಲಿ ಹೋದ ವರ್ಷದಾಗೆ ದೊಡ್ಡಬಳ್ಳಾಪುರದಲ್ಲಿ ನಮ್ಮ ಹತ್ರ Ganesha ಬುಕ್ ಮಾಡಿರೋ Ganesha ಕ್ಯಾನ್ಸಲ್ ಮಾಡಿ ಬೇರೆ Ganesha ತಗೊಂಡೋಗಿದ್ದಾರೆ.
ಹ್ಞೂ ಹ್ಞೂ.
ಬ ಇಲ್ಲಿ ಬಾ.
ಬುಕ್ ಆಗಿರೋ Ganesha ಕ್ಯಾನ್ಸಲ್ ಮಾಡಿ ಕ್ಯಾನ್ಸಲ್ ಮಾಡಿ ಇವತ್ತು ಬುಕ್ ಮಾಡಿಬಿಟ್ಟು ಹೋಗೋರೆ ಗಣೇಶದ ಮಣ್ಣಿಂದ, ನಾಳೆ ಬೆಳಗ್ಗೆ ಬಂದು ಅದನ್ನ ಕ್ಯಾನ್ಸಲ್ ಮಾಡಿ ಪಿ ಎ ಪಿ ತಗೊಂಡು ಮಾಡಲೇಬೇಕು.
ಹಾಂ ಹಾಂ. ಬುಕ್ ಆಗಿರೋದನ್ನ ಕ್ಯಾನ್ಸಲ್ ಮಾಡಿ. ಓಕೆ ಓಕೆ. ಹಾಂ ಹಾಂ ಹಾಂ. ಹೌದೌದು. ಹ್ಞೂ, ನೀವು ರಿಟರ್ನ್ ಮಾಡ್ತೀರ ಅವಾಗ?
ಇಲ್ಲಾಂದ್ರೆ
ಹಾಫ್ ಅಮೌಂಟ್ ಮಾಡ್ತೀರಿ ಇಲ್ಲ
ಹಾಂ ಹಾಂ
ಅದು
ಅಮೌಂಟ್ ಫುಲ್ ಅಮೌಂಟ್
ಹಾಂ ಹಾಂ.
ನಾವು ಜಾಸ್ತಿ ಗಲಾಟೆಗಳು ಮಾಡಂಗಿಲ್ಲ. ನಾವು ಇಕ್ಕೊಳೋದು ಪುಟ್ಟಪಾತ ಇಕ್ಕೋದು
ಹೌದೌದು. ಅಂದರೆ ಇದು ನಾನೇ ಏನು ನಿಮ್ಗೆ ಕೇಳೋದು ಅಂದರೆ, ನಿಮಗೆ ಇಲ್ಲಿ ಇದ್ರನ್ನ ತಗೊಂಡೋಗಕ್ಕ ಎಷ್ಟು ಇತ್ತ ಕಡೆ ಸುತ್ತಮುತ್ತಲಿಂದ ಎಲ್ಲೆಲ್ಲಿಂದ ಬರ್ತಾರೆ Ganesha ತಗೊಂಡೋಗಕ್ಕ?
ಏನೋ ಸುಮಾರು ಕಡೆಯಿಂದ ಬರ್ತಾರೆ, ಸುಮಾರು ಕಡೆ ಮೈಸೂರು ಹೆಜ್ಜನ್ ಕಡೆಯಿಂದ.
ಹಾಂ, ಮೈಸೂರಿಂದ.
ಇದು ಅವಾಗಿಂದ ಮಾರ್ಸಂದ್ರ ಫೇಮಸ್ ಆಗಿರೋದು.
ಹಾಂ ಹಾಂ, ಫೇಮಸ್. ಹೌದೌದು.
ಹಂಗಾಗಿ ಬೇರೆ ಕಡೆಯಿಂದ ಬಂದು ಇಲ್ಲಿ ತಗೊಂಡೋಗ್ತಾರೆ, ಇಲ್ಲಿ ತಗೊಂಡೋಗ್ತಾರೆ ಬೇರೆ ಕಡೆ.
ಹಾಂ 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 ಹಾಂ
ಯಾಕಂದರೆ ಹಳೆ ಕಸ್ಟಮರ್ಗಳು ಅವಾಗಿಂದ ನಮ್ಮ ತಾತನ ಕಾಲದಿಂದನೂ ಇರ್ತಾರಲ್ಲ, ಅವ್ರು ಬೇರೆ ಕಡೆ ಹೋಗಲ್ಲ, ಇಲ್ಲೇ ಬಂದು ತಗೊಂಡು ಇಲ್ಲೇ ತಗೊಂಡೋಗೋದು.
ಹಾಂ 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 ಹಾಂ. ಇವಾಗ ಇದು ನೀವೆಲ್ಲ ಮಾಡಬೇಕು ಅಂದರೆ, Ganesha ಮಾಡಬೇಕು ಅಂದರೆ ಯಾವ ರೀತಿ ಏನು, ಯಾವ ಮಣ್ಣಿಂದ ಏನು ಅಂತ?
ನಮ್ಮ ಮಾಮೂಲಿ ಜೋಡಿ ಮಣ್ಣಿಂದ ನಾವು ಜೋಡಿ ಮಣ್ಣಿಂದ ಕೆರೆಯಿಂದ ತರಬೇಕು, ಒಣಗಿಸ್ಬೇಕು, ಪುಡಿ ಮಾಡಬೇಕು, ನೆನೆಸ್ಬೇಕು, ಕುಪ್ಪೆ ಕಟ್ಟಬೇಕು, ತಿರುಗಿ ಇನ್ನೊಂದ್ಸತಿ ಹದ ಮಾಡಬೇಕು.
ಜಡಿ ಮಣ್ಣಿಂದನೇ ಮಾಡೋದು ನೀವು? ಹಾಂ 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 ಹಾಂ.
ಹದ ಮಾಡಿ ಮತ್ತೆ ತಿರುಗಿ ಮೋಲ್ಡ್ಗೆ ಹಾಕಬೇಕು. ಮೋಲ್ಡ್ ಹಾಕಿ ತಿರುಗಿ ಅದನ್ನು ಒಂದು ಇವತ್ತು ಒತ್ತಿಕ್ಕರೆ ನಾಳೆ ಬೆಳಗ್ಗೆ ಎಲ್ಲ ಕ್ಲೀನಾಗಿ ಫಿನಿಶಿಂಗ್ ಕೊಡ್ಬೇಕು ಅದಕ್ಕೆ.
ಮತ್ತೆ ಮೋಲ್ಡ್ ಹಾಕಿ. ಹಾಂ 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 ಹಾಂ. ಹಾಂ ಹಾಂ
ಫಿನಿಶಿಂಗ್ ಕೊಟ್ಟು ಸೈಡ್ಗೆ ಹಾಕ್ತೀವಿ. ಆ ಥರ ಫಿನಿಶಿಂಗ್ ಮಾಡಿ ಒಂದು ಸೈಡ್ಗೆ ಇಕ್ಬಿಡ್ತೀವಿ.
ಹಾಂ ಹಾಂ ಹಾಂ
ಆಮೇಲೆ ಪೇಂಟಿಂಗ್ಗೆ ಸ್ಟಾರ್ಟ್ ಮಾಡ್ತೀವಿ. ಇಷ್ಟು ಕೆಲಸ ಆಯ್ತು ಅದು.
ಓಕೆ ಓಕೆ ಹಾಂ ಹಾಂ
ಅದೇ ಪಿ ಎ ಪಿದು ಅಷ್ಟು ಕೆಲಸ ಬರೋಲ್ಲ. ಅದು ಸಿಮೆಂಟ್ ಇದು, ಅದು ಬೇರೆ ಸಿಮೆಂಟ್
ಹಾಂ ಹಾಂ
ಅದು ಹಂಗೆ ಒಣಗುತ್ತದೋ ಅದು ಹಂಗೆ ಡ್ರೈ ಆದಂಗೆ ಹಂಗೆ ಪೇಂಟ್ ಮಾಡ್ಬಿಡೋದು.
ಇದಾಗ್ತದೆ, ಅದು ಅಲ್ಲೇ ಡ್ರೈ ಆಗ್ತದೆ, ಹಂಗೆ ಹೊಡೆದೊಡೆದು ಇದು ಮಾಡ್ತಾರೆ. ಅಂದರೆ ಅದು ಯಾವ ಥರ ಡಿಸೈನ್ ಬೇಕಾದ್ರೂ ಮಾಡ್ಬೋದು.
ಮಾಡ್ಬೋದು. ಹಾಂ ಹಾಂ ಓಕೆ ಓಕೆ
ಮಣ್ಣಿಂದು ಮೂರು ದಿನ ಆಗುತ್ತೆ ಇದು ಮಾಡೋದಕ್ಕೆ.
ಹಾಂ
ಮಣ್ಣಿಂದು ಮೂರು ದಿನ ಆಗುತ್ತೆ.
ಹಾಂ ಹಾಂ
ಪಿ ಒ ಪಿದಾದರೆ ಒಂದು ದಿನಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ಪೀಸ್ ತೆಗಿತಾರೆ.
ಮತ್ತೆ
ತೆಗಿತಾರೆ. ಹಾಂ ಹಾಂ
ಮಣ್ಣಿಂದು
ಆ ಥರ
ಇವಾಗ
ಒಂದೇ ಮೂರು ದಿನಕ್ಕೆ
ಸಿಚುವೇಶನ್
ಅದೊಂದು Ganesha ಮಾಡ್ಬೇಕಂದ್ರೂ ಒಂದು ದಿನ ಬೇಕು ಸರ್.
ಒಂದೇ.
ಅದು ಹಾಂ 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 ಹಾಂ
ಹಾಂ, ಪಿ ಒ ಪಿ ನೀವು ಅದೊಂದು ಗಣೇಶನ ಒಂದು ದಿವ್ಸಕ್ಕೆ ಒಂದು ಐದಾರು ಪೀಸ್ ಹಾಕ್ಬೋದು.
ಒಂದು ಇಪ್ಪತ್ತರಿಂದ ಮೂವತ್ತು ಪೀಸ್ ತೆಗಿತಾರೆ ಥರ ಥರದ ಅಂತ.
ಸಿಚುವೇಶನು
ಹಾಂ ಹಾಂ ಹಾಂ
ಸಿಚುವೇಶನ್ ಆ ಥರ ಇದೆ. ಕರ್ತ ಮೇಲೆ ಕೆರೆಗೆ ಬಿ Ganesha ಹೋದ ವರ್ಷ ಮುಗಿಸಿದ್ರೆ ಇನ್ನೂ ನೆಂದೇ ಇಲ್ಲ ಅಂತ ಹೇಳ್ತಾರೆ ನೋಡಿದವರು.
ಹಾಂ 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 ನಮ್ಮ ಪ್ರೇಕ್ಷಕರು ಏನಾದರೂ ಬುಕ್ ಮಾಡೋಕೆ ನಾನು ಮಾಡಿದ್ರೆ ಅರ್ಥ ಆಯ್ತು. ನಿಮ್ಮ ನಂಬರ್ ಕೊಟ್ಟಿದ್ರೆ ನಾನು ಕಂಟೆಂಟಲ್ಲಿ ಹಾಕಿರ್ತೀನಿ, ನೀವು ಆ ಥರ ಮಾಡ್ಕೊತೀರಾ?
ಹಾಕಿ.
ಹಾಂ ಸರ್,
ಹಾಂ, ಮಾಡಿ.
ಮಾಡ್ಕೊತೀರಾ?
ಅದೇ ಅವು ಬಂದು ಇವ್ ಇವಾಗಲೇ ಮಾಡ್ಕೊಡ್ರಿ, ಈ ಡಿಸೈನ್ ಮಾಡ್ಕೊಡ್ರಿ ಅಂತ ಆಗಲ್ಲ.
ಇವಾಗೇ ಬೇಕು ಅಂದರೆ ಆಗಲ್ಲ.
ಆಗಲ್ಲ.
ಈ ರೌಂಡ್ ಬೇಕಾದ್ರೆ ಪೇಂಟ್ ಮಾಡ್ಕೊಡ್ತೀರಿ.
ಇರೋವನ್ನ.
ಹಾಂ,
ಇರೋ ಅವ್ರಿಗೆ ಯಾವ ಥರ ಡಿಸೈನ್ ಬೇಕು ಡಿಸೈನ್ ಸಿಗಲ್ಲ.
ಹಾಂ ಹಾಂ ಹಾಂ
ಇವಾಗ ಮಾಮೂಲಿ ಇರ್ತದೆ,
ಪೇಂಟಿಂಗ್ ಬೇಕಾದ್ರೆ ಯಾವ ಥರ ಬೇಕು
ಮತ್ತು
ಅವ್ರ
ಮಾಡ್ಕೊಡ್ಬೋದು ಅವರು.
ಹೇಳೋಕ್ಕಾಗಲ್ಲ, ಪೇಂಟಿಂಗ್
ಪೇಂಟಿಂಗ್ ಯಾವ ಥರ ಬೇಕು ಆ ಥರ ಪೇಂಟಿಂಗ್
ಹಾಂ
ಡಿಸೈನ್ ನಿಮ್ಮ ಅದೃಷ್ಟ ಇದ್ದರೂ ಡಿಸೈನ್ ಇರಬಹುದು, ಡಿಸೈನ್ ಇಲ್ತಾನೆ ಇರ್ಬೋದು,
ಹಾಂ ಹಾಂ ಇರ್ಬೋದು.
ನಿಮ್ಗೆ ಇಷ್ಟ ಬಂದು ಪೇಂಟ್
ಅವರು
ಹೇಳಕ್ಕೆ ಆ
ಮಾಡ್ಕೊಂಡು
ಫೋಟೋ ತಗೊಬಂದು, ಅಲ್ಲ
ಟೈಮಿಂಗ್ಸ್ ಹೇಳೋಕ್ಕಾಗಲ್ಲ.
ಹಾಂ
ಫೋಟೋ ತಗೊಬಂದು ಈ ಥರ ಬೇಕು ಅಂತ ಕೇಳಿದ್ರೆ ಇವಾಗ ಮಾಡೋಕ್ಕಾಗಲ್ಲ
ಇವಾಗ
ಅದೇ ಒಂದು ಸತಿ
ಸರ್.
ಮಾಡೋಕ್ಕಾಗಲ್ಲ.
ಅದು ಹಬ್ಬ ಮೇಲೆ ಇಟ್ಟರೆ ನಾನು ತರಿಸ್ಬೋದು, ಬೇರೆ
ವಾಟ್ಸಪ್ ಮಾಡಿದ್ರೆ ಅವರು ನೋಡ್ತಾರೆ.
ಹಾಂ ಹಾಂ
ಕಡೆ ತರಿಸ್ಬೋದು, ಎಲ್ಲ ಮಾಡಿಸ್ಬೋದು. ಅವ್ರು ಇವಾಗ ಅರ್ಜೆಂಟು ಬೇಕು ದಸರಾ ಕೊಡಿಸ್ತೀರಿ ಅಂದ್ರೆ ಅದಾಗಲ್ಲ.
ಹ್ಞೂ ಹಾಂ ಹಾಂ ಹಾಂ
ಅವ್ರು ನೆಕ್ಸ್ಟ್ Ganesha ಹಬ್ಬಕ್ಕಾದ್ರೆ ಕೊಡ್ತೀರಿ.
ಹಿಂಗೆಲ್ಲ ಹಬ್ಬಕ್ಕೆ ತಗೊಂಡೋಗೋದು
ಸರ್, ಇದು address?
Sir address Marsandra, Doddaballapura main road.
ಅಲ್ಲ, Doddaballapura main road,
Doddaballapura main road, Marsandra, ಆ ಮಾರ್ಸಂದ್ರ ಆಂಜನೇಯ
ಮಾಡ್ಸಂದ್ರೆ.
Marsandra, ಆಂಜನೇಯ ದೇವಸ್ಥಾನ ಆಪೋಸಿಟ್.
ದೇವಸ್ಥಾನ ಆಪೋಸಿಟ್ಟು.
ಓಕೆ ಓಕೆ, ತುಂಬ ಮ್ಯಾಟ್ರ್ ಕೊಟ್ಟಿದ್ದೀರ, ತುಂಬ thank you.
Thank you sir. Thanks.
Okay sir. ನೋಡಿದ್ರಲ್ಲ ಫ್ರೆಂಡ್ಸ್, ಮಣ್ಣಿನಲ್ಲಿ ಮಾಡುವ ಗಣಪತಿ ಎಷ್ಟು ಕಷ್ಟ ಎಂದು. ಮಣ್ಣಿನ ಗಣಪತಿಯನ್ನು ಖರೀದಿಸಿ ಪರಿಸರ ಸ್ನೇಹಿ Ganesha ಹಬ್ಬವನ್ನು ಆಚರಿಸಿ. ನಿಮಗೆ ಕಂಟೆಂಟ್ ಇಷ್ಟ ಆಗೈತೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿಯ ಸಾಗರ್.